ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಮಂಗಳವಾರ, ಗೌರಿ ತದಿಗೆ. ಇವತ್ತು ಏನು ಸ್ಪೆಷಲ್ ನಮ್ಮ ಮನೆಯಲ್ಲಿ ಅಡುಗೆ ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಚಟ್ನಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಮಾವಿನಕಾಯಿ ಮತ್ತು ಕಾಯಿ ತುರಿ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಚಮಚ ಜೀರಿಗೆ, ಒಂದು ಕಾಲು ಚಮಚದಷ್ಟು ಮೆಂತ್ಯ ಕಾಳು ಮತ್ತು ಒಣಮೆಣ್ಸಿನ್ಕಾಯಿ, ಇಂಗು. ಇಲ್ಲಿ ನಾನು ಮಾವಿನಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣದೊಂದು ಮಾವಿನಕಾಯಿ ತೊಗೊಂಡಿದ್ದೀನಿ, ನೀವು ತುರಿದು ಸಹ ತೊಗೋಬೋದು. ಮತ್ತು ಇದಕ್ಕೆ ಒಂದು ಅರ್ಧ ಬಟ್ಲಾಗಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ. ಅಷ್ಟೂ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅಂದರೆ ನಾನು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಂತ್ಯ ಹುರ್ಕೊಂಡಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಕೊಬ್ಬರಿನೂ ಮತ್ತು ಇದು ಮಾವಿನಕಾಯಿ ಎಲ್ಲ ಹಾಕಿ ಸುಮ್ಮನೆ ಅದು ಬಾಣಲಿ ಬಿಸಿ ಇರುತ್ತಲ್ಲ ಅದರಲ್ಲೇ ಒಂದು ಸ್ವಲ್ಪ ಈ ಥರ ಫ್ರೈ ಮಾಡಿದೆ. ಯಾಕೆ ಅಂದರೆ ಹಸಿ ತುರಿ ಸ್ವಲ್ಪ ಆ ಥರ ಬೆಚ್ಚಗೆ ಮಾಡಿಕೊಂಡ್ರೆ ಕೆಡೋದಿಲ್ಲ ಬೇಗ ಚಟ್ನಿ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು ಹಾಕಿ ಚಟ್ನಿ ರುಬ್ಕೊಂಬಿಡೋಣ. ಒಂದು ಸ್ವಲ್ಪ ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾನು ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಇಂಗು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಸ್ನೇಹಿತರೆ, ನಿನ್ನೆ ವಿಡಿಯೋ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, ತುಂಬ ಸಂತೋಷ ಆಯಿತು. ಕಮೆಂಟ್ ಓದ್ತಾ ಇದ್ರೇ ನನಗೆ ತುಂಬ ಖುಷಿ ಅನಿಸುತ್ತೆ. ಇಷ್ಟೊಂದು ನನ್ನನ್ನು ಪ್ರೀತಿ ಮಾಡುವಂಥ ನನ್ನ ಪ್ರೀತಿಯ ಸ್ನೇಹಿತರು ನೀವೆಲ್ಲನೂ, ತುಂಬ ಖುಷಿ ಆಗುತ್ತೆ ಒಳ್ಳೊಳ್ಳೆ ಕಮೆಂಟ್ಸ್ ನೋಡಿದಾಗ. ಇನ್ನಷ್ಟು ಮತ್ತಷ್ಟು ವೀಡಿಯೋಸ್ ಹಾಕಬೇಕು ಅಂತ ನಮಗೂ ಮನಸ್ಸು ಬರುತ್ತೆ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಚಟ್ನಿಗೆ ಮಾತ್ರ ಸ್ನೇಹಿತರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಮಾವಿನಕಾಯಿ ಹುಳಿ ಇರುತ್ತೆ, ಅದಕ್ಕೋಸ್ಕರ. ಈಗ ನೋಡಿರಿ, ಚಟ್ನಿ ತಣ್ಣಗಾಗಿತ್ತು, ಎಲ್ಲ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ರುಬ್ಬಬಾರ್ದು ಸ್ನೇಹಿತರೆ. ಕಾಯಿ ಚಟ್ನಿ ಆಗಲಿ ಮತ್ತು ಈ ಥರ ಮಾವಿನಕಾಯಿ ಚಟ್ನಿ ಆಗಲಿ ಸ್ವಲ್ಪ ತರ್ತರಿಯಾಗಿದ್ರೇ ತುಂಬ ಟೇಸ್ಟಾಗಿರುತ್ತೆ. ಈಗ ನೋಡಿರಿ, ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ಟೆ. ಮಾವಿನಕಾಯಿ ಹಸಿ ಕೊಬ್ಬರಿ ಚಟ್ನಿ ಅಂತೀವಿ ನಾವು, ತುಂಬ ರುಚಿಯಾಗಿರುತ್ತೆ. ಒಣ ಕೊಬ್ಬರಿ ಹಾಕಿ ಮಾಡ್ಕೋಬೋದು, ಅದೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ನಮ್ಮ ಮನೇಲಿ ಅವಾಗವಾಗ ಮಾಡ್ತಾ ಇರ್ತೀವಿ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಈಗ ಒಂದು ಪಾಯಸ ಮಾಡೋಣ ಬನ್ನಿರಿ. ಏನು ಪಾಯಸ ಅಂತೀರಾ? ಇದನ್ನು ಬಟವಿ ಪಾಯಸ ಅಂತಾರೆ. ನಮ್ಮ ಆಡು ಭಾಷೆಯಲ್ಲಿ ನಮ್ಮ ಮನೆಗಳಲ್ಲಿ ಬಟ್ಟಿ ತಿಕ್ಕಿದ ಪಾಯಸ ಅಂತ ಕರಿತೀವಿ. ಇದಕ್ಕೆ ಒಂದು ಕಾಲು ಬಟ್ಲಾಗಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಎರಡು ಮೂರು ಚಮಚ ಅಂತ ಹೇಳ್ಬೋದು. ಇದಕ್ಕೆ ಒಂದು ಎರಡು ಮೂರು ಚಮಚ ಆಗಷ್ಟು ಬಾಂಬೆ ರವೆ, ಅಂದರೆ ಉಪ್ಪಿಟ್ಟು ಮಾಡ್ತೀವಲ್ವ ಬಿಳಿ ರವೆ, ಅದನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಬನ್ಸಿ ರವೆ ಇದ್ದರೆ ಬನ್ಸಿ ರವೆನೂ ತೊಗೋಬೋದು. ಸ್ವಲ್ಪ ರವೆ ದಪ್ಪ ಇದ್ದರೆ ಚೆನ್ನಾಗಿ ಬರುತ್ತೆ, ಚಿರೋಟಿ ರವೆ ಅಷ್ಟು ಚೆನ್ನಾಗಿ ಬರೋಲ್ಲ ಸ್ನೇಹಿತರೆ.
ಈಗ ನೋಡಿರಿ, ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಚಮಚ ಆಗಷ್ಟು ತುಪ್ಪ ಸೇರಿಸ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಂಡ್ಬಿಡೋಣ. ಈ ಪಾಯಸ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಮಾಡ್ಕೊಳ್ರಿ. ಹಬ್ಬದ ದಿನಗಳಲ್ಲಿ ಮಾಡೋದು ಒಂಥರ ವಿಶೇಷತೆ. ಗೌರಿ ಅಂತ ಹೇಳಿದೆ ಇವತ್ತು, ತದಿಗೆ ಗೌರಿ, ಚೈತ್ರ ಗೌರಿ. ನಾನು ಗೌರಿನ ಕೂಡಿಸಿಲ್ಲ ಸ್ನೇಹಿತರೆ ಈ ಸಲ. ಸ್ವಲ್ಪ ಊರಿಗೆ ಹೋಗೋ ಪ್ರೋಗ್ರಾಮ್ಸ್ ಇದೆ, ಅದಕ್ಕೋಸ್ಕರ ಬಾಗಿಲು ಹಾಕ್ಕೊಂಡು ಮನೆ ಕತ್ಲು ಮಾಡಿಬಿಟ್ಟು ಕಸನೂ ಗೂಡಿಸ್ದೇನೆ ಗೌರಿಯನ್ನು ಆಹ್ವಾನ ಮಾಡ್ಕೊಂಡು ಕೂಡಿಸಿ ಬಾಗಿಲು ಹಾಕ್ಕೊಂಡು ಹೋಗಬಾರ್ದು, ಅದಕ್ಕೋಸ್ಕರ ನಾನು ಕೂಡಿಸಿಲ್ಲ. ಊರಿಂದ ಬಂದಮೇಲೆ ಮಧ್ಯದ ತದಿಗೆ ಅಥವಾ ಹುಣ್ಣಿಮೆ ಯಾವಾಗಾಗುತ್ತೋ ಅವಾಗ ನಾನು ಗೌರಿನ ಕೂಡಿಸ್ಕೊತೀನಿ. ಇವತ್ತು ಹಬ್ಬ ಇತ್ತಲ್ವ, ಹಾಗೆಯೇ ಸಿಂಪಲ್ ಅಡುಗೆ ಏನು ಚೆನ್ನಾಗಿರುತ್ತೆ ಅಂತ. ಮತ್ತು ನಾನು ಗೌರಿ ಪೆಟ್ಟಿಗೆಗೆ ಪೂಜೆ ಮಾಡಿಕೊಂಡು ಪಾನಕ ಕೋಸಂಬರಿ ಎಲ್ಲ ನೈವೇದ್ಯ ಮಾಡಿ ಆರತಿ ಮಾಡಿಕೊಂಡೆ. ಹಾಗಾಗಿ ಸ್ವಲ್ಪ ಪಾಯಸ ಚಿತ್ರಾನ್ನ ಮಾಡ್ಕೊಂಡ್ಬಿಡೋಣ, ಹಬ್ಬದ ಅಡುಗೆ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಈ ಥರ ಸ್ವಲ್ಪ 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 ನೀರು ಚುಮುಕಿಸ್ಕೊಂಡು ಹೀಗೆ ತಿಕ್ತಾ ಇರಬೇಕು ಕೈಯಿಂದ. ಹೀಗೆ ತಿಕ್ತಾ ಇದ್ದರೆ ರವೆ ಮತ್ತು ಗೋಧಿ ಹಿಟ್ಟು ಕಲ್ತ್ಕೊಂಡು ನಿಮಗೆ ಗಂಟು ಗಂಟು ಥರ ಆಗುತ್ತೆ. ಅಂದರೆ ಈ ಹರಳು ಹರಳು ಥರ, ಮುತ್ತು ಮುತ್ತು ಥರ ಅಂತ ಹೇಳ್ತೀವಲ್ಲ, ಹಾಗೆ ಗಂಟು ಗಂಟು ಥರ ಅದಾಗದೇ ಬರುತ್ತೆ. ಹಾಗಾಗಬೇಕು. ಅಲ್ಲಿ ತನಕ ಚೆನ್ನಾಗಿ ಈ ಥರ ತಿಕ್ತಾ ಇರಬೇಕು. ಚೂರು ಚೂರು ನೀರು ಚುಮುಕ್ಸ್ಕೊಂಡು ನೀರು ಚುಮುಕ್ಸ್ಕೊಂಡು ತಿಕ್ಕಬೇಕು. ಕೆಲವೊಬ್ಬರು ಹಾಲು ಚುಮುಕ್ಸ್ಕೊಂಡು ತಿಕ್ತಾರೆ, ನಿಮ್ಮ ನಿಮ್ಮ ಇಷ್ಟ, ಹೇಗಾದರೂ ಮಾಡ್ಕೋಬೋದು. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ಗಂಟು ಬರ್ತಾ ಇದೆ ನಂದು. ಒಂಚೂರು ರವೆ ಮುಂದೆ ಹಾಕಬೇಕು, ಅಂದರೆ ಗೋಧಿ ಹಿಟ್ಟಿಗಿಂತ ಒಂಚೂರು ರವೆ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ಆಗಬೇಕು. ಉಂಡುಂಡೆ ಗಂಟು ಗಂಟು ಕಾಣಿಸ್ತಾ ಇದೆಯಲ್ಲ, ಹರಳು ಹರಳು ಥರ, ಈ ಥರ ಆದರೆ ಇದಾಗಿದೆ ಅಂತ ಅರ್ಥ. ಈಗ ಇದನ್ನು ಒಂದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಬಿಡೋಣಂತೆ. ಸ್ನೇಹಿತರೆ, ಇವತ್ತು ಪಾಯಸ ಮಾಡ್ತಾಯಿದ್ದೆ, ಅಮ್ಮ ತುಂಬ ನೆನಪಾದರು. ಯಾಕೆ ಅಂತಂದರೆ ನಾನು ಮುಂಚೆ ಎಲ್ಲ ತವ್ರ ಮನೆಗೆ ಹೋಗ್ತಾ ಇದ್ನಲ್ಲ, ಆವಾಗ ವಾಪಸ್ ಮತ್ತೆ ಮನೆಗೆ ಬರೋವಾಗ ಅಮ್ಮ ಇದೇ ಪಾಯಸನೇ ಮಾಡ್ತಾಯಿದ್ರು. ಹೆಣ್ಮಕ್ಳು ಮನೆಯಿಂದ, ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋವಾಗ ಈ ಪಾಯಸವನ್ನು ಮಾಡ್ತಾರೆ. ಅಮ್ಮ ಯಾವಾಗಲೂ ಇದೇ ಪಾಯಸನೇ ಮಾಡಿ ಹಾಕೋರು, ತುಂಬ ರುಚಿಯಾಗಿ ಮಾಡ್ತಾರಮ್ಮ. ಅದೇ ಥರನೇ ನಾನು ಮಾಡ್ತಾಯಿದ್ದೀನಿ. ಅಂದರೆ ಅಮ್ಮನ ಕೈ ರುಚಿಗೆ ಯಾವುದು ಸರಿಸಾಟಿನೇ ಇಲ್ಲ ಅಲ್ವಾ ಸ್ನೇಹಿತರೆ. ಅಮ್ಮನ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ. ಅವ್ರ ಥರ ಅಡುಗೆ ಮಾಡಿದ್ರೂ ಸಹ ಅಮ್ಮನ ಕೈ ರುಚಿಗೆ ಮಾತ್ರ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ಈಗ ನೋಡಿರಿ, ಫಸ್ಟು ರವೆ ಎಲ್ಲ ಚೆನ್ನಾಗಿ ಹುರ್ಕೊಂಡೆ ಅದನ್ನು. ಆಮೇಲೆ ನೀರು ಹಾಕಿ ಬೇಯಿಸೋದಕ್ಕೆ ಇಡಬೇಕು. ಅದು ಚೆನ್ನಾಗಿ ಬೇಯಬೇಕು. ರವೆ ಮತ್ತು ಗೋಧಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದ ಮೇಲೆ ರುಚಿಗೆ ನಾವು ಬೆಲ್ಲವನ್ನು ಸೇರಿಸ್ಕೋಬೇಕು. ನಿಮಗೆ ಎಷ್ಟು ಸಿಹಿ ಬೇಕಾಗುತ್ತೋ ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ರಿ. ಈಗ ನೋಡಿರಿ, ಬೆಲ್ಲನೂ ಚೆನ್ನಾಗಿ ಕರಗಿದೆ. ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಸ್ನೇಹಿತರೆ, ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಯಾಕಂದರೆ ಗೋಧಿ ಹಿಟ್ಟು ಹಾಕಿರ್ತೀವಿ ಮತ್ತು ರವೆನೂ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಈಗ ನೋಡಿರಿ, ಪಾಯಸ ರೆಡಿಯಾಗಿದೆ. ಈಗ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಪಾಯಸಕ್ಕೆ ಸೇರಿಸ್ಬಿಡೋಣಂತೆ. ಸ್ನೇಹಿತರೆ, ಒಂದೊಂದು ಕಡೆ ನಾನು ಸ್ವಲ್ಪ ಭಾಷೆ ಚೇಂಜ್ ಆಗ್ಬೋದು, ರವೆ ಅಂತ ಹೇಳಿರ್ತೀನಿ, ಅದಕ್ಕೆ ಕೆಲವೊಬ್ಬರು ಕಮೆಂಟ್ ಹಾಕ್ತೀರಾ ಅದು ರವೆ ಅಲ್ಲ ರವೆ ಅಂತ.
ಆಡು ಭಾಷೆಯಲ್ಲಿ ನಾವು ಏನು ಹೇಳ್ತಾ ಇರ್ತೀವೋ ಒಂದೊಂದು ಸಲ ನನಗೂ ಏನು ಹೇಳ್ತೀನಿ ಅಂತ ಗೊತ್ತಾಗೋದಿಲ್ಲ. ಬಳ್ಳಾರಿ ಕಡೆ ಎಲ್ಲ ಭಾಷೆ ಬೇರೆಯೇ ಇರುತ್ತೆ, ನಿಮಗೆ ಗೊತ್ತಿದೆ ಅಲ್ವಾ ಸ್ನೇಹಿತರೆ. ಈಗ ನೋಡಿರಿ, ಗೋಡಂಬಿ ದ್ರಾಕ್ಷಿ ಹುರಿದು ಪಾಯಸಕ್ಕೆ ಸೇರಿಸಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಲನ್ನು ಹಾಕ್ಕೊಳ್ಳೋದು. ನೋಡಿರಿ, ಪಾಯಸ ರೆಡಿ ಆಯಿತು. ಹಾಲೇನು ಜಾಸ್ತಿ ಬೇಕಾಗಲ್ಲ ಸ್ನೇಹಿತರೆ ಇದಕ್ಕೆ. ಈಗ ನೋಡಿರಿ, ನಾನು ಇವತ್ತು ಹುಳಿ ಮಾಡ್ತಾಯಿದ್ದೀನಿ. ತರಕಾರಿ ಹಾಕಿಬಿಟ್ಟು ಹುಳಿ ಮತ್ತು ಸಾರು. ನಿಮಗೆ ಆಗಲೇ ಹುಳಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಲ್ವ ಸ್ನೇಹಿತರೆ, ತರಕಾರಿ ಹಾಕಿ ಹೇಗೆ ಹುಳಿ ಮಾಡ್ಕೋಬೇಕು ಅಂತ. ಮತ್ತು ಅದ್ರ ಬಗ್ಗೆ ಹೇಳಬೇಕು ಅನ್ನೋಷ್ಟಿಲ್ಲ ಅನಿಸುತ್ತೆ. ಈಗ ನೋಡಿರಿ, ಹುಳಿ ರೆಡಿ ಆಗ್ತಾಯಿದೆ. ಖಾರದ ಪುಡಿ, ಹುಳಿ ಪುಡಿ ಮತ್ತು ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ಎಲ್ಲವನ್ನು ಹಾಕಿ ಹುಳಿ ಕುದೀತಾ ಇದೆ. ಒಂದು ಕಡೆ ಸಾರು ಸಹ ಕುದೀತಾ ಇದೆ. ಅಡುಗೆ ರೆಡಿ ಆಯಿತು ಸ್ನೇಹಿತರೆ. ಇವತ್ತಿನ ಮಂಗಳವಾರದ ಗೌರಿ ತದಿಗೆಯ ವಿಶೇಷತೆ ಮಾವಿನಕಾಯಿ ಚಟ್ನಿ ಮತ್ತು ಬಟವಿ ಪಾಯಸ. ಸ್ವಲ್ಪ ಚಿತ್ರಾನ್ನ ಕಲಸಿದೆ ಸ್ನೇಹಿತರೆ, ಬರೀ ಪಾಯಸ ಮಾಡಬಾರ್ದು ಅಂತ, ಅದಕ್ಕೋಸ್ಕರ. ಆಮೇಲೆ ತರಕಾರಿ ಹಾಕಿದ ಹುಳಿ ಮತ್ತು ಸಾರು. ಹೇಗನ್ನಿಸ್ತು ಸ್ನೇಹಿತರೆ? ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.